ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿಗಳ ಎದುರು ಹದಿಮೂರು ಹಳ್ಳಿಗಳ ಜನರು ಅಪಾರ ಸಂಖ್ಯೆಯಲ್ಲಿ ಸೇರಿ ಜಿಲ್ಲಾಡಳಿತ ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಧಿಕ್ಕಾರ ಕೂಗಿದರು. ಚುನಾವಣೆ ನಡೆಸಲೇಬೇಕು, ನಡೆಸಲೇಬೇಕು ಎಂದು ಒಕ್ಕೊರಲಿನಿಂದ ಕೂಗಿದರು.
ಬೇಕೇ ಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹೇಮನಾಳ ಪಂಚಾಯತಿ, ಶಾಂತಿಗರ ಪಂಚಾಯತಿ ಕೂಡಲೇ ಮತದಾನ ನಡೆಸಲೇಬೇಕು. ಹೇಮನಾಳ ಶಾಂತಿಗರ ಗ್ರಾಮ ಪಂಚಾಯತಿ ಚುನಾವಣೆ ಕೂಡಲೇ ನಡೆಸಲೇಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಬೇಕೇ ಬೇಕು, ಏನೇ ಬರಲಿ ಬೇಕೇ ಬೇಕು. ಏನ್ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ.
ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ನಿಮ್ಮ ಮನವಿಯನ್ನು ಪುರಸ್ಕರಿಸಿ ಕಾನೂನು ರೀತ್ಯ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮಕ್ಕೆ ಮುಂದಾಗಲಾಗುವುದು ಎಂದು ಭರವಸೆ ನೀಡಿದರು.
ಸರ್, ಓಕೆ ಸರ್, ನಿಮ್ಮ ಡಿಮ್ಯಾಂಡ್.
ಗಬ್ಬೂರು ಹೋಬಳಿ ಹೇಮನಾಳ ಹಾಗೂ ಶಾವಂತಗೇರಾ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹಳ್ಳಿಗಳ ಸಾರ್ವಜನಿಕರಿಂದ ಮುಂದೆ ಬರುವ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಚುನಾವಣಾ ಬಹಿಷ್ಕಾರ ನಿರ್ಧಾರದ ಜನಾಕ್ರೋಶದ ಜನ ಆಗ್ರಹದ ಮನವಿ ಪತ್ರ. ಈ ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದೇವದುರ್ಗ ತಾಲೂಕು ಗಬ್ಬೂರು ಹೋಬಳಿ ಹೇಮನಾಳ್ ಗ್ರಾಮ ಶಾವಂತಗೇರಾ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹದಿಮೂರು ಹಳ್ಳಿಗಳ ಮತದಾನ ಬಹಿಷ್ಕಾರ ಹೋರಾಟ ಸಮಿತಿ ಸಾರ್ವಜನಿಕ ಜನ ಆಕ್ರೋಶದ ಆಗ್ರಹದ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಹೆಮ್ಮೆಯ ಭಾರತ ದೇಶ ವಿಶ್ವದಲ್ಲಿಯೇ ಬಹುದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶವಾಗಿದ್ದು, ಜಗತ್ತಿಗೆ ಮಾದರಿಯ ದೇಶದ ಸಂವಿಧಾನದ ಅಡಿಯಲ್ಲಿ ಪ್ರಜೆಗಳೇ ಪ್ರಭುಗಳನ್ನು ಪ್ರಜಾತಂತ್ರ ಒಪ್ಪಿಕೊಂಡ ದೇಶ. ಗ್ರಾಮಗಳ ಅಭಿವೃದ್ಧಿ ಈ ದೇಶದ ಅಭಿವೃದ್ಧಿ. ಗ್ರಾಮ ಸ್ವರಾಜ್ ಎಂಬ ಗಾಂಧೀಜಿ ಕಂಡ ಕನಸು ನನಸಾಗದೆ ಉಳಿಯಲು ಶಾಸಕಾಂಗ, ಕಾರ್ಯಾಂಗ, ಕಾರ್ಯವೈಖರಿ ವಿಫಲತೆಯಿಂದ ಕೂಡಿರುವುದು ಈ ದೇಶದ ದುರಂತ. ದೇವದುರ್ಗ ತಾಲೂಕು ಗಬ್ಬೂರು ಹೋಬಳಿ ಹೇಮನಾಳು ಹಾಗೂ ಶಾವಂತಗೇರಾ ಗ್ರಾಮ ಪಂಚಾಯತ್ ಅಧಿಕಾರಿಗಳು ವಿಕೇಂದ್ರೀಕರಣ ನಿಮಿತ್ತ ಅತಿ ತೀವ್ರಗತಿಯಲ್ಲಿ ಹಳ್ಳಿಗಳ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ನೂತನ ಗ್ರಾಮ ಪಂಚಾಯತ್ ರಚನೆ ಮತ್ತು ನಮ್ಮ ಹದಿಮೂರು ಗ್ರಾಮಗಳಿಗೆ ಶಾಪವಾಗಿ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಗ್ರಾಮಗಳ ಜನರು ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯುವ ನೀರು, ರಸ್ತೆ, ಚರಂಡಿ, ಮಹಿಳೆಯರ ಶೌಚಾಲಯ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಂದ ವಂಚಿತರಾಗಿ ಅಂಧಕಾರದಲ್ಲಿ ದಿನ ದೂಡುವುದೆಂದು ಈ ಸಮಿತಿ ಬಲವಾಗಿ ಖಂಡಿಸುತ್ತದೆ. ಕಳೆದ ಹನ್ನೆರಡು ವರ್ಷಗಳಿಂದ ಮೇಲೆ ತೋರಿಸಿದ ಎರಡು ಗ್ರಾಮ ಪಂಚಾಯತ್ ಚುನಾವಣೆ ನಡೆಯದಿರುವುದು ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ಮಾಡಿದ ಅಪ ಪ್ರಚಾರವಾಗಿದೆ. ಇದನ್ನು ನಾವು ಬಲವಾಗಿ ಖಂಡಿಸುತ್ತೇವೆ.
ಈ ಸಂದರ್ಭದಲ್ಲಿ ಶರಣಗೌಡ ಮದರಕಲ್, ರಾಜಶೇಖರ್ ಪಾಟೀಲ್ ಬಸವಂತಪುರ, ತಮ್ಮಣ್ಣ ವಕೀಲ್ ಬೊಮ್ಮನಾಳ, ಶರಣಪ್ಪ ಹಿರೇರಾಯಕುಂಪಿ, ಶಾಂತಕುಮಾರ್ ಹೊನ್ನಟಗಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.